ನಿಮ್ಮಂತ ಪ್ರತಿಭಾವಂತ ಮಕ್ಕಳನ್ನ ಗೌರವಿಸಿ ಪ್ರೋತ್ಸಾಹಿಸುವ ಅದೃಷ್ಟ ನನಗೆ ಸಿಕ್ಕಿದೆಯಲ್ಲ, ನಾನೇ ಪುಣ್ಯವಂತ. ಪ್ರತಿಭಾವಂತ ಮಕ್ಕಳು SLC ಮತ್ತು PUCಯಲ್ಲಿ 90ಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿ ನಮ್ಮ ಸಮುದಾಯಕ್ಕೆ ಕೀರ್ತಿ ತಂದಿರುವಂತಹ ಮಕ್ಕಳನ್ನ ಗೌರವಿಸಿ ಪ್ರೋತ್ಸಾಹಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಿರತಕ್ಕಂತಹ ಪ್ರತಿಭಾನ್ವಿತ ಮಕ್ಕಳಿಗೆ ನಮ್ಮ ಒಕ್ಕೂಟದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮಂತ ಪ್ರತಿಭಾವಂತ ಮಕ್ಕಳನ್ನ ಗೌರವಿಸಿ ಪ್ರೋತ್ಸಾಹಿಸುವ ಅದೃಷ್ಟ ನನಗೆ ಸಿಕ್ಕಿದೆಯಲ್ಲ, ನಾನೇ ಪುಣ್ಯವಂತ. ಎಲ್ಲರಿಗೂ ಸಿಗಲ್ಲ ಅಲ್ವಾ? ಎಲ್ಲ ಪ್ರತಿಭಾವಂತರನ್ನ ಗೌರವಿಸಿ ಪ್ರೋತ್ಸಾಹಿಸಿ ಅವರಿಗೆ ಬೆನ್ನು ತಟ್ಟುವಂತ ಒಂದು ಅವಕಾಶ ಸಿಗಲಿಲ್ಲ. ಅದು ಸಿಕ್ಕಿದೆ ಅಂತಂದ್ರೆ ಅದು ನನ್ನ ಸೌಭಾಗ್ಯ, ನಮ್ಮ ಗುರುಗಳು ನೀಡಿರುವ ಆಶೀರ್ವಾದ ಅಂತ.